ಏಯ್ ಏಯ್ ಬಿಡು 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 ಬಿಡು
ಏನ್ ಇವ್ರು ಕತ್ತಿನ ಪಟ್ಟಿ ಹಿಡ್ಕೊಂಡು ಜಗಳ ಆಡ್ತಾರಲ್ಲ? ಹಾ, ಇವ್ರು ನಮ್ಮ ಪಕ್ಕದ ಮನೆಯವ್ರಲ್ವಾ? ಹಲೋ ಉಷಾಕ, ನಿಮ್ಮ ಮನೆ ಮತ್ತೆ ಪಕ್ಕದ ಮನೆ ಚಂದ್ರು ಇಲ್ಲಿ ಕಾಲಲ್ಲಿ ಹಿಡ್ಕೊಂಡು ಕಿತ್ತಾಡ್ತಿದ್ದಾರೆ.
ಬಿಡು ಬಿಡಲ್ಲ ಬಿಡು
ಯಾರು ನಮ್ಮನುನಾ? ಈಗ ತಾನೇ ಅವನಿಗೆ ಹೇಳಿದ್ದೀನಿ ಅವನ ಜೊತೆ ಸೇರ್ಬೇಡ, ಆಟ ಆಡಕ್ ಹೋಗ್ಬೇಡ ಅಂತ. ನೀನ್ ಸುಳ್ಳು ಹೇಳ್ತಿಲ್ಲ ತಾನೆ?
ನಾನ್ ಯಾಕಕ್ಕ ಸುಳ್ಳು ಹೇಳಿ? ನೋಡಿ ಹೇಗ್ ಜಗಳ ಆಡ್ತಿದ್ದಾರೆ ಇಲ್ಲಿ ಬಂದಿ ಅಂತ. ಬಿಟ್ರೆ ಕೈಗೋ ಕಾಲ್ಗೋ ಗಾಯ ಮಾಡ್ಕೋತಾರಕ್ಕ ಇಲ್ಲಿ.
ಸ್ವಲ್ಪ ಬಿಡ್ಸಪ್ಪ, ಏನ್ ಬಂದಿರೋದು ಈ ಮಕ್ಳಿಗೆ? ಹೋಗಪ್ಪ, ಸ್ವಲ್ಪ ಬುದ್ಧಿ ಹೇಳಪ್ಪ.
ಸರಿ ಅಕ್ಕ.
ಏ ಬಿಡು.
ಏಯ್ ಬಿಡ್ರೋ, ಏಯ್ ಬಿಡ್ರೋ, ಯಾಕ್ರೋ, ಏಯ್ ಬಿಡ್ರೋ, ಏಯ್ ಬಿಡ್ರೋ, ಯಾಕ್ರೋ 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 ಹಿಂಗ್ ಮಾಡ್ತೀರಾ? ಏಯ್ ಯಾಕೋ, ಏಯ್ ಏಯ್ ಬೇಡ ಕಣ್ರೋ, ಏಯ್ ಬೇಡ, ಏಯ್ ಬೇಡ ಕಣ್ರೋ, ಬೇಡ ಕಣ್ರೋ, ಯಾಕ್ರೋ ಯಾಕ್ರೋ ಹಿಂಗ್ ಮಾಡ್ತೀರಾ? ಏಯ್ ಏಯ್ ನೋಡ ಪೊಲೀಸರು ಬಂದ್ರು.
ಎಲ್ಲಿ ಎಲ್ಲಿ ಎಲ್ಲಿ
ಏಯ್ ಮುಚ್ಚ ಬಾಯಿ, ಯಾಕೋ ಕಿತ್ತಾಡ್ತಿದ್ದೀರಾ?
ನೋಡಿ ಅಣ್ಣ, ಆಟಕ್ಕೆ ಬರಲ್ಲ ಅಂದೆ, ಇವನ್ ಜೊತೆ ಸೇರಲ್ಲ ಅಂದೆ, ಅಷ್ಟಕ್ಕೆ ಹಿಡ್ಕೊಂಡು ಹೊಡಿತಾ ಇದ್ದಾನಣ್ಣ.
ಅಯ್ಯೋ ಶಿವನೇ, ಸುಳ್ಳಲ್ಲ, ಬರೀ ಸುಳ್ಳು. ನಿನ್ ಜೊತೆ ಸರ್ರ ಹಾಳಾಗ್ತೀನಿ ಅಂದ, ಅದಕ್ಕೆ ತೊಳ್ಗೋ ಅಂದೆ. ನಿನ್ನಿಂದ ನಾನು ಹಾಳಾಗ್ತೀನಿ ಅಂದೆ ಅಣ್ಣ.
ಏಯ್, ನಾನು ಹಂಗ ಅಂದ್ನೇನ?
ಏಯ್ ಯಾಕೋ?
ನಾನಂದನ ನೀನೇ.
ಏಯ್ ಏಯ್ ನಿಂತ್ಕೊಳ್ಳೋ, ಇಬ್ರು ಸರಿ ಇದ್ದೀರಾ?
ಇಲ್ಲ,
ಅಲ್ಲ ಕಣ್ರೋ, ನಿಮ್ ಜಗಳ ಬಿಡ್ಸಕ್ಕೋರೆ ನನಗ್ ತಗೊಂಡ್ ಹೊಡಿತಾರೆ. ಐದು ವರ್ಷದಿಂದ ಒಟ್ಟೊಟ್ಟಿಗೆ ತಾನೆ ಹೋಗ್ತದ್ರಿ ನೀವು. ಹಾ, ಇವಾಗ ಯಾಕೋ ಇವನ್ ಕಂಡ್ರೆ ನಿಂಗೆ ಅಷ್ಟೊಂದು ದ್ವೇಷ? ಇಬ್ರು ಅಷ್ಟು ಪ್ರೀತಿ ಮಾಡ್ತಾ ಇದ್ರಿ, ಒಳ್ಳೆ ನಾಯಿಗಳ ತರ ಕಿತ್ತಾಡ್ತಾ ಇದೀರಾ.
ಮೊದ್ಲು ಒಟ್ಟಿಗೆ ಇದ್ವಿ ಅಣ್ಣ, ಇವನ್ ಚೆನ್ನಾಗ್ ಓದ್ತಾನಂತ ಎರಡ್ ಕೊಂಬ್ ಬಂದಿದೆ.
ನನ್ಗೇನ್ ಕೊಂಬು ಬಂದಿಲ್ಲ ಅಣ್ಣ. ಇವನು ಸ್ಪೋರ್ಟ್ಸ್ ಅಲ್ಲಿ ಫಸ್ಟ್ ಇರೋನಂತ ಕೊಂಬು ಬಾಲ ಎರಡು ಬಂದಿದೆ ಅಣ್ಣ. ವಿಶ್ ಮಾಡಿದ್ಯೇನು ನೀ ನನ್ಗೆ? ಸಿಂಗಿಂಗ್ ಅಲ್ಲಿ ಫಸ್ಟ್ ಪ್ರೈಸ್ ಬಂದಿದ್ದೀನಿ ಅಣ್ಣ. ಇವ್ನ್ ಗೊಟ್ಟವ್ರಿ.
ಛೀ, ಅದೆಲ್ಲ ನಿನ್ಗೆ ಇರೋದು. ಮುಖ ನೋಡಿದ್ರೇನೆ ಗೊತ್ತಾಗ್ತಿದೆ ಎಷ್ಟು ಉರ್ಕೊಂತಿದ್ಯಾ ಅಂತ. ನಿನ್ಗೆ ಯಾಕೋ ನಾನು ವಿಶ್ ಮಾಡ್ಬೇಕು? ನಿನ್ಗೆ ಮ್ಯೂಸಿಕ್ ದೊಡ್ಡದಾದ್ರೆ ನನ್ಗೆ ನನ್ನ ಸ್ಪೋರ್ಟ್ಸೇ ದೊಡ್ಡದು. ನಾನು ಸ್ಪೋರ್ಟ್ಸ್ ಅಲ್ಲಿ ಸ್ಟೇಟ್ ಲೆವೆಲ್ಗೆ ಸೆಲೆಕ್ಟ್ ಆಗಿದ್ದೀನಿ. ನೀನ್ ವಿಶ್ ಮಾಡ್ವಾ? ಮಾಡ್ಬೇಕಿತ್ತು ಅಣ್ಣ. ನಾನು ಆಡುವಾಗ ಇವ್ನ್ ಮೂಲೆಯಲ್ಲಿ ಕುತ್ಕೊಂಡು ಹಿಂಗೆ ನೋಡ್ತಿದ್ದ.
ಓ, ಇದಾ ಪ್ರಾಬ್ಲಮ್ಮು. ನೀನ್ ಕೆಟ್ಟವನ ನೀನ್ ಕೆಟ್ಟವನ ನಿಮ್ಮಿಬ್ರು ಗೊತ್ತಿರ್ಬೇಕು. ಮಕ್ಳೇನ್ರೋ ನೀವು, ನಿಮ್ಮನ್ ನೋಡಿ ನಾಲ್ಕು ಜನ ಕಲಿಬೇಕು. ಆ ಉಗಿಸ್ಕೊಳ್ಳೋ ತರ ಇದ್ದೀರಾ. ಒಬ್ರನ್ನೊಬ್ರು ನೋಡಿ ಹೆಮ್ಮೆ ಪಡ್ರು, ಯಾಕ್ರೋ ದ್ವೇಷ ಮಾಡ್ತೀರಾ? ಎಷ್ಟೇ ಸಂಪಾದನೆ ಮಾಡೋದ್ರು ಎಷ್ಟೇ ಹೆಸರು ಮಾಡೋದ್ರು ತಿನ್ನೋದು ಅನ್ನನೇ, ಚಿನ್ನ ಅಲ್ವಲ್ಲ. ನನ್ನ ಹತ್ರ ಇಷ್ಟು ದುಡ್ಡಿದೆ, ಇಷ್ಟೊಂದು ಹೆಸರು ಮಾಡಿದ್ದೀನಿ ಅಂತ ಇಷ್ಟು ತಿನ್ನಕ್ಕಾಗ್ತದಾ? ಎಷ್ಟು ತಿಂತದ್ರು ಅಷ್ಟೇ ತಿನ್ಬೇಕು.
ಅಣ್ಣ, ಇವನ್ಗಿರೋ ಸ್ಕೋಪು ಯಾರಿಗೂ ಇಲ್ಲ.
ನಿನ್ನಷ್ಟು ದೂರ ಯಾರಿಗೂ ಇಲ್ಲ ಹೋಗಲೇ.
ನನ್ನನ್ನೇ ಹೋಗಲ್ಲ ಅಂತ್ಯಾ?
ಏಯ್ ಆಕ್ಟಿಂಗ್ ನೋಡು. ನಿಲ್ಲಿಸ್ರು, ನಿಲ್ಸಿ. ಇಷ್ಟೊತ್ತು ಬುದ್ಧಿವಾದ ಹೇಳಿದ್ನಲ್ಲ, ದೊಡ್ಡವನನ್ನ ಇಲ್ಲಿಲ್ವಾ? ಆ ನನಗ್ ಬೆಲೆನೇ ಇಲ್ವಾ? ಇವಾಗ ಏನಪ್ಪ ಕಿತ್ತಾಡ್ಬೇಕಾ? ಕಿತ್ತಾಡ್ಬೇಕೇನ್ರ? ಕಿತ್ತಾಡ್ರು, ಕಿತ್ತಾಡ್ರಿ. ಆ ಒಬ್ರಿಗೊಬ್ರು ಸಾರಿ ಕೇಳ್ರ.
ಇವನೇ ಫಸ್ಟ್ ಕೇಳಿ.
ಇವನೇ ಫಸ್ಟ್ ಕೇಳಿ.
ಏಯ್, ಇಬ್ರು ಒಟ್ಟಿಗೆ ಕೇಳ್ರ.
ಸಾರಿ.
ಸಾರಿ.
ನಡೀರ ಮನೆಗೆ.
ಸುಮ್ಮನೆ ಹಿಂಗಂದ್ರೆ ಆ ಅಂತಾರೆ ಅಷ್ಟೇ, ಅದು ಆಕ್ಟಿಂಗ್ ಮಾಡೋದು ಅಂತಾರೆ ಅದನ್ನ, ಆಯ್ತಾ? ಆ ಥರ. ಏ ಬಿಡಲ್ಲ ನಿನ್ನ, ಏ ಬಿಡ ಬಿಡ, ಏ ಪುನೀತ ಕೈ ಅಷ್ಟು ಇದು ಮಾಡ್ಬೇಡ ಕಣೋ, ಎಷ್ಟು ನಾನು ನೋಡು ಎಷ್ಟು ಲೂಸ್ ಇದೆ, ಬಿಡೋ ಬಿಡೋ, ನೀನು ಅಂತ ಬಿಟ್ಕೋ, ಬಿಡು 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 ನಿನ್ನ, ಬಿಡು ಬಿಡು ಬಿಡು, ಏ ಬಿಡು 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 ಬಿಡು, ಏಯ್ ಏಯ್ ಬಿಡು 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 ಅಷ್ಟೇ, ಓಕೆನಾ? ಬಾ ನೋಡಿ, ಇಷ್ಟು ಸ್ಮೂತ್ ಆಗಿರ್ತಾರೆ. ಹಿಂಗೆ ಹಿಂಗೆ ಈ ಕಡೆ ಮಾಡು, ಮಾಡು. ಬಿಡೋ ಬಿಡೋ ನೀನು ಬಿಡೋ ಬಿಡೋ ಅನ್ಬೇಕು. ನೀನು ಬಿಡೋ, ನೀನು ನೀನು ಹಿಡ್ಕೊ ಹಿಡ್ಕೊ, ಅವನಿಗೆ ಹಿಡ್ಕೊ ಹಿಡ್ಕೊ, ಬಿಡು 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 ಬಿಡು, ಜೋರಾಗಿ ಪುನೀತ, ಬಿಡು ಬಿಡು ಬೇಡ, ಬಿಡು ಬಿಡು, ಜಗಳ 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 ಜಗಳ, ಮೆತ್ತಗೆ ಮೆತ್ತಗೆ ಹಿಡ್ಕೊ.
ಬಿಡು ಬಿಡು ಬಿಡು
ಹಾ ಫೇಸ್ ಮಾತ್ರ ರೆಡಿ. ನಂಗೆ ಮತ್ತೆ ಯಾರು ಜಾಸ್ತಿ ಜೋರಾಗಿ ಹಿಡಿತಾರ ಅವ್ರಿಗೆ ಹೇಳ್ಬೇಕು. ಪುನೀತ ಜೋರಾಗಿ ಮಾ, ಅವನು ಚಿಕ್ಕವನ್ ಕಣೋ, ಅವನು ಹೊಸಬ ಕಣೋ. ಏಯ್ ಬಿಡೋ ನೀನು, ಬಿಡಲ್ಲ ನಾನು, ಬಿಡಲ್ಲ ನಿನ್ನ, ಬಿಡಲ್ಲ ಹಂಗೆ. ರೆಡಿ ಸರ್, ಜೋರ ಗಟ್ಟಿ ಆದ್ರೆ ಆಕ್ಷನ್.
ರೋಲಿಂಗ್.
ಬಿಡು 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 ಬಿಡು.
ಬಿಡು ಬಿಡು ಬಿಡು.
ಅಲ್ಲ ಬಿಡಲ್ಲ ನಿನ್ನ, ಬಿಡೋ ಅಂದ್ರೆ ಅವನು ಬಿಡ್ತಾನೆ, ನೀನು ಬಿಡ್ತಾನೆ. ಬಿಡಲ್ಲ ಬಿಡಲ್ಲ ನೀನ್ ಬಿಡಲ್ಲ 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 ಬಿಡ ಬಿಡಲ್ಲ. ನೋಡಿ ಒಂದ್ ಸೆಕೆಂಡ್, ಅಲ್ಲ ಅವರನ್ನೇ ನೋಡಿ. ಅರೆ ಅಲ್ಲಲ್ಲ ಹಂಗಲ್ಲ, ಓ ಇವ್ರು ಹಂಗಲ್ಲ, ಅರೆ ಇವ್ರು ನಮ್ಮ ಪಕ್ಕದ ಮನೆ ಹುಡುಗ್ರಲ್ವಾ, ಅಷ್ಟೇ ಸಾಕು ಹಾ ಅಂತ ಹೇಳ್ಬಿಟ್ಟು ಫೋನು ಫೋನ್ ತೆಗೀರಿ.
ಓ, ಇವ್ರು ನಮ್ ಪಕ್ಕದ ಮನೆಯವ್ರ. ಅರೆ, ಇವ್ರು ನಮ್ ಪಕ್ಕದ ಮನೆ ಹುಡುಗರಲ್ವಾ?
ಅದೇ ಮೂಡಲ್ಲಿ ಅವ್ರನ್ನ ನೋಡಿ, ಅವ್ರನ್ನ ನೋಡಿ, ಅವ್ರನ್ನ ನೋಡಿ, ಕಿವಿಲಿಡಿ ಅಲ್ಲಿವರೆಗೂ. ಅದು ಅದನ್ನೇ ಫಾಸ್ಟ್ ಮಾಡಿ ಅಂತ ಇಲ್ಲಿದ್ದಾರೆ ನೋಡಿ, ಇಲ್ಲಿ ಫಾಸ್ಟ್ ಮಾಡಿ ಇಲ್ಲಿ. ಹಾ ಆ ಥರ ಅದು ಸ್ವಲ್ಪ ಅದು ರಿಯಲ್ ಆಗಿ ಆಡ್ಬೇಕು. ಅದ ಹಂಗಂಗ್ ಬರಲ್ಲ, ಹಂಗಂಗ್ ಬರಲ್ಲ.
ಯಾ
ಹೆಂಗ್ ಗೊತ್ತಾ ನೋಡಿ ದೇಹನು, ಅಯ್ಯಯ್ಯೋ ಹೆಂಗೆ ಆ ಆ ಥರ ಡಗ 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 ಹೋಗ್ತಾರೆ, ಡಗ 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 ಬರ್ತಾರೆ, ಆ ಥರ.
ಅಯ್ಯಯ್ಯೋ, ಏನ್ ಆಗ್ತಿದೆ?
ರೆಡಿ ಸರ್ ರೆಡಿ. ಅದು ಹಿಂಗೆ ಹೇಗೆ ಗೊತ್ತಾ ಉಷಾಕ್ಕ, ಅಯ್ಯೋ ನಾನು ಯಾಕಕ್ಕ ಸುಳ್ಳು ಹೇಳಿ, ಈಗ ಬಿಟ್ರೆ ಅವ್ರು ಕೈಗೋ ಕಾಲ್ಗೋ ಏನೋ ಮಾಡ್ಕೋತಾರೆ ಅಂದ್ರೆ ದೇಹನೂ ಹೋಗ್ಬೇಕು.
ಅಯ್ಯೋ ಯಾಕಕ್ಕ, ಯಾಕೆ ಅಯ್ಯೋ ಯಾಕಕ್ಕ ನಾನ್ ಸುಳ್ಳು ಹೇಳಿ?
ಹಾ ಹಾ ಅಯ್ಯೋ ನಾನ್ ಯಾಕಕ್ಕ ಸುಳ್ಳು ಹೇಳಿ, ಬೇಕಾ ನಾನ್ ಯಾಕೆ ಸುಳ್ಳು ಹೇಳಿ, ಬಂದ್ ನೋಡಿ ಹೆಂಗಾಡ್ತಿದ್ದಾರೆ ಅಂತ.
ಅಕ್ಕ ನಾನ್ ಯಾಕಕ್ಕ ಸುಳ್ಳು ಹೇಳಿ? ಬಂದ್ ನೋಡಿ ಹೇಗ್ ಆಡ್ತಿದ್ದಾರೆ ಅಂತ ಇಲ್ಲಿ.
ಆ ಅದು ಹೆಂಗ್ ಗೊತ್ತಾ, ಹಿಂಗೆ ನೋಡಿ ದೇಹದಿಂದ. ಹಾ ಅಯ್ಯೋ ನಾನ್ ಯಾಕಕ್ಕ ಸುಳ್ಳು ಹೇಳಿ,
ಯಾಕೆ ಹಿಂಗ ಆಡ್ ಯಾಕೆ ಹಿಂಗ ನಾನ್ ಯಾಕಕ್ಕ ಸುಳ್ಳು ಹೇಳಿ? ಬಂದ್ ನೋಡಿ ಹೇಗ್ ಆಡ್ತಿದ್ದಾರೆ ಇಲ್ಲಿ ಅಂತ.
ಹಾ ಆ ಕಡೆ ಈ ಕಡೆ ಬಂದ್ ನೋಡಿ ಹೆಂಗಾಡ್ತಿದ್ದಾರೆ ಅಂತ.
ಬಂದ್ ನೋಡಿ ಹೆಂಗ್ ಆಡ್ತಿದ್ದಾರೆ ಅಂತ,
ಹಾ ಕರೆಕ್ಟ್, ಅದನ್ನೇ ಸ್ವಲ್ಪ ಇದು ಮಾಡಿ ಹಿಂಗ್ ಮಾಡ್ಬೇಡಿ ಫಾಸ್ಟ್, ಹೆಂಗ್ ಆಡ್ತಿದ್ದಾರೆ ಅಂತ.
ಹೆಂಗ್ ಆಡ್ತಿದ್ದಾರೆ ಅಂತ.
ಹಾ ಬಿಟ್ರೆ ಕೈಗೋ ಕಾಲ್ಗೋ ಏನೋ ಮಾಡ್ಕೊಂಡ್ಬಿಡ್ತಾರೆ.
ಬಿಟ್ರೆ ಕೈಗೋ ಕಾಲ್ಗೋ ಏನೋ ಮಾಡ್ಕೋತಾರೆ.
ಹಾ ಅದು ಇಷ್ಟು ಡೌನ್ ಬೇಡ, ಹಾ ಅದು ಫಾಸ್ಟ್ ಇರ್ಬೇಕು. ಹೆಂಗ್ ಗೊತ್ತಾ ದೇಹನು
ನೋಡಕ್ಕ ಹೆಂಗೆಲ್ಲ.
ಹಾ, ಕಾಸು ಕೊಟ್ಟು ಹೇಳಿ. ಆ ಟೆನ್ಷನಲ್ಲೇ ಇರಿ, ಅಲ್ಲೇ ಇರಿ. ಇಲ್ಲಿ ಈ ಸ್ವಲ್ಪ ದೂರದಲ್ಲಿ ತಗೊಳ್ಳಿ. ಯಾರು ನಮ್ಮನುನಾ? ಈಗ ತಾನೇ ಅವನಿಗೆ ಹೇಳಿದ್ದೀನಿ ಅವನ ಜೊತೆ ಆಟ ಆಡಕ್ಕೆ ಹೋಗ್ಬೇಡ ಅಂತ. ನೀನು ಸುಳ್ಳು ಹೇಳ್ತಿಲ್ಲ ತಾನೇ?
ನಾನ್ ಯಾಕಕ್ಕ ಸುಳ್ಳು ಹೇಳಿ? ಬಂದ್ ನೋಡಿ ಹೇಗ್ ಜಗಳ ಆಡ್ತಿದಾರೆ ಇಲ್ಲಿ ಅಂತ.
ಹಾ, ನೀವು ಕ್ಯಾಮ್ರಾ ಕ್ರಾಸ್ ಆಗಬಾರ್ದು.
ಅಲ್ಲೇ
ಹೌದೌದು, ಇದನ್ನ ಕ್ರಾಸ್ ಆಗೋಗನೆ ಅಲ್ಲಿ ಇಲ್ಲಿ ನೋಡಿ ಇವರಿಬ್ರು, ಇವನನ್ನೊಂದ್ಸಲ ನೋಡಿ, ಅವನನ್ನೊಂದ್ಸಲ ನೋಡಿ.
ಅಲ್ಲಿಗೆ ಬಂತ ಕಣ್ಣು.
ಹಾ, ಕಣ್ಣು ಬಂತು, ಕ್ಯಾಮ್ರಾ ಪಾಸ್ ಆಯ್ತು. ಕ್ಯಾಮ್ರಾ ಪಾಸ್ ಆಗಬಾರ್ದು.
ಆಯ್ತಕ್ಕ, ಆ ಕಡೆ
ಹಾ, ಈ ಲೆವೆಲ್ ಇಷ್ಟೇ. ಅವನನ್ನು ನೋಡಿ, ಇವನನ್ನು ನೋಡಿ, ಇದೇ ಇದೇ ಫಾಸ್ಟ್ ಮಾಡ್ಕೊಳ್ಳಿ.
ನೋಡ್ರಕ್ಕ ಹೇಗೆಲ್ಲ ಗಲಾಟೆ ಮಾಡ್ತಾರೆ ಇಲ್ಲಿ, ಜಗಳ ಮಾಡ್ತಿದ್ದಾರೆ.
ಅಲ್ಲ, ಒಂದೇ ಕಡೆ ನೋಡ್ತಿದ್ದೀರಾ, ಆ ಕಡೆಗೆ.
ಹೇಗೆಲ್ಲ ಜಗಳ ಮಾಡ್ತಿದ್ದಾರೆ ನೋಡಕ್ಕ ಇಲ್ಲಿ.
ಹಾ, ಆ ಥರ ಅದು ದೇಹದಿಂದ ಸ್ವಲ್ಪ ಕ ಇನ್ವಾಲ್ವ್ ಆದ್ರೆ ಬರುತ್ತೆ. ರೆಡಿ? ನಂದು ಡಿಸ್ಟರ್ಬ್ ಆಗುತ್ತಾ?
ಮೇಡಮ್ ಇಲ್ಲ ಇಲ್ಲ ಹೇಳಿ ಹೇಳಿ.
ಹಂಗಾರೆ ಹೇಳ್ತೀನಿ. ರೆಡಿ ಇಟ್ಕೊಂಡಿರಿ. ಟೆನ್ಷನ್ ನೋಡ್ತಾರೆ ಆ ಕಡೆ ಒಂದ್ಸಲ, ಈ ಕಡೆ ಒಂದ್ಸಲ. ಯಾರು ನಮ್ಮನುನಾ? ಈಗ ತಾನೇ ಅವನಿಗೆ ಹೇಳಿದ್ದೀನಿ ಅವನ ಜೊತೆ ಸೇರ್ಬೇಡ, ಆಟ ಆಡಕ್ಕೆ ಹೋಗ್ಬೇಡ ಅಂತ. ನೀನು ಸುಳ್ಳು ಹೇಳ್ತಿಲ್ಲ ತಾನೇ?
ನಾನ್ ಯಾಕಕ್ಕ ಸುಳ್ಳು ಹೇಳಿ? ನೋಡಿ ಹೇಗ್ ಜಗಳ ಆಡ್ತಿದ್ದಾರೆ ಇಲ್ಲಿ ಬಂದಿ ಅಂತ. ಬಿಟ್ರೆ ಕೈಗೋ ಕಾಲ್ಗೋ ಗಾಯ ಮಾಡ್ಕೋತಾರೆ,
ಕರೆಕ್ಟ್, ಅದನ್ನ ಮಾತ್ರ ತಗೊಳ್ಳಿ, ಅದನ್ನ ಅಷ್ಟು ಮಾತ್ರ ತಗೊಳ್ಳಿ. ಬಿಟ್ರೆ ಕೈಗ ಏನೋ ಮಾಡ್ಕೋತಾರೆ.
ಬಿಟ್ರೆ ಕೈಗೋ ಕಾಲ್ಗೋ ಗಾಯ ಮಾಡ್ಕೋತಾರೆ
ಏಯ್
ಏಯ್ ನಿಲ್ಸ್ರೋ, ಬಿಡೋ, ಬಿಡ್ರೋ, ಅಯ್ಯೋ ರಾಮ, ಬಿಡ್ರೋ.
ಏ ಬಿಡು ಬಿಡು ಬಿಡು,
ಪೊಲೀಸರು ಬಂದ್ರು ನೋಡಿ ಇಲ್ಲಿ. ಹಾ, ಅಂತ ಇಬ್ರು ಸಡನ್ ಆಗಿ ನೋಡಿ.
ಏ ಬಿಡು
ಹಾ, ಅಂತ ತಿರುಗಿ. ಹಾ, ಅಷ್ಟೇ. ಅದು ಸ್ವಲ್ಪ ಇದು ಮಾಡಿ, ಸಡನ್ ಆಗಿ ಪೊಲೀಸರು ಮಾಡಿ ಟ್ರೈ, ನಿಮ್ಮ ಕೈಲಿ ಆದ ಪ್ರಯತ್ನ ಮಾಡಿ.
ನೋಡಿ. ಆಮೇಲೆ ನಿಲ್ಸಲ್ಲ ಅಂದಾಗ ನೋಡ್ರೋ ಪೊಲೀಸರು ಬರ್ತಾರಲೇ, ಹಿಂಸೆ ಕೊಡ್ತಾರ ಆಮೇಲೆ.
ಹಾ, ನಿಲ್ಸಲ್ಲ ಅಂದಾಗ ನೋಡ್ರ ಪೊಲೀಸರು ಬಂದ್ರು. ಹಾ, ಆ ಥರ. ಹಾ, ಆ ಥರ ರೆಡಿ. ಈಗ ನಾನು ಹೇಳ್ತೀನಿ. ಬಿಡ್ಸಪ್ಪ, ಏನ್ ಬಂದಿರೋದು ಈ ಮಕ್ಳಿಗೆ, ಸ್ವಲ್ಪ ಬುದ್ಧಿ ಹೇಳು.
ಸರಿ ಅಕ್ಕ.
ಏಯ್ ಬಿಡ್ರೋ.
ಏಯ್ ಬಿಡ್ರೋ, ಏಯ್ ಬಿಡ್ರೋ, ಏಯ್ ಬಿಡ್ರೋ, ಬಿಡ್ರೋ, ಏಯ್ ನನ್ನನ್ನೇ ಹೇಳಿ.
ಹಾ, ಹಂಗ ನೀವು ಅದನ್ನ ಏಯ್ ಬಿಡ್ರೋ. ಹಂಗಲ್ಲ ಹಂಗಲ್ಲ, ಏ ಬಿಡ್ರೋ, ಏಯ್ ಬಿಡೋ, ಏಯ್ ಬಿಡ, ಬಿಡೋ, ಬಿಡು ನೀನು,
ಏಯ್ ಬಿಡ
ಏ ಬಿಡು ಏ ಬಿಡು.
ಬಿಡ, ಏಯ್ ನೀನ್ ಬಿಡೋ. ನೋಡಿ ಹಿಂಗೆಲ್ಲ ಬನ್ನಿ ಹಿಂಗೆ, ಅದು ಹೆಂಗಾಗ್ತೈತ. ಏಯ್ ಬಿಟ್ರು, ಹಂಗಾಗ್ತಿದೆ.
ಬಿಡ್ರೋ, ಬಿಡ್ರ.
ಹಾ, ಹಂಗಾಗ್ತಿದೆ. ರೆಡಿ ರೆಡಿ ರೆಡಿ.
ಅಣ್ಣ ಇವನು
ಅದಕ್ಕೆ ತೊಲಗು ಅಂದೆ.
ಅದಕ್ಕೆ ತೊಲಗು ಅಂದೆ.
ಅಷ್ಟು ಮಾತ್ರ ತಗೋ, ಹೊಸ ಬಂದವನು. ಅಯ್ಯೋ ಶಿವನೇ, ಬರೀ ಸುಳ್ಳು ಅಣ್ಣ, ಸುಳ್ಳು ಹೇಳ್ತಿದ್ದಾನೆ. ಅಷ್ಟು ಮಾತ್ರ ತಗೋಬಿಟ್ಟ ಹೇಳು. ಅಯ್ಯೋ ಶಿವನೇ,
ಅಯ್ಯೋ ಅಯ್ಯೋ ಶಿವನೇ, ಅಣ್ಣ ಬರೀ ಸುಳ್ಳು, ಬರೀ ಸುಳ್ಳು ಹೇಳ್ತಾ ಇದ್ದಾನೆ.
ಬರೀ ಸುಳ್ಳು ಹೇಳ್ತಿದ್ದಾನೆ ಇವನು. ಅಲ್ಲ, ಇವನ್ನ ನೋಡ್ಬೇಕು ನೋಡ್ಬೇಕು ಅಣ್ಣ, ಹಿಂಗೆ ನಾನು ನೋಡು. ಅಯ್ಯೋ ಅಣ್ಣ, ಬರೀ ಸುಳ್ಳು ಹೇಳ್ತಿದ್ದಾನೆ, ಸುಳ್ಳು ಹೇಳ್ತಿದ್ದಾನೆ ಇವನು. ಹಂಗೆ
ಅಯ್ಯೋ ಅಣ್ಣ, ಇವನ್ ಬರೀ ಸುಳ್ಳು ಹೇಳ್ತಾ ಇದ್ದಾನೆ,
ಎರಡ್ ಸಾರಿ ಬರೀ ಸುಳ್ಳು ಹೇಳ್ತಾನೆ, ಸುಳ್ಳು ಹೇಳ್ತಿದ್ದಾನೆ.
ಬರೀ ಸುಳ್ಳು ಹೇಳ್ತಾ ಇದ್ದಾನೆ, ಸುಳ್ಳು ಹೇಳ್ತಾ ಇದ್ದಾನೆ.
ಹಾ, ಸ್ವಲ್ಪ ಸ್ವಲ್ಪ ಜಾಸ್ತಿ ಬೇಡ ಅದು. ಹಾ, ನಿಂದು ನೋಡೋಣ, ಆಟಕ್ಕೆ ಬರಲ್ಲ, ಇನ್ಮೇಲೆ ನಿನ್ ಜೊತೆ ಸೇರಲ್ಲ ಅಂದಿದ್ದಕ್ಕೆ ಹಿಡ್ಕೊಂಡು ಹೊಡಿಯಕ್ ಬಂದಿರ್ತಾನೆ.
ನೋಡೋಣ, ಆಟಕ್ ಬರಲ್ಲ, ಇವನ್ ಜೊತೆ ಸೇರಲ್ಲ ಅಂದೆ.
ಎರಡು ಎರಡು ಕೈ ಎರಡು ಕೈ ತಗೋ ನೋಡೋಣ,
ನೋಡೋಣ, ಆಟಕ್ ಬರಲ್ಲ ಅಂದೆ, ಇವನ್ ಜೊತೆ ಸೇರಲ್ಲ ಅಂದೆ, ಅದಕ್ಕೆ ಹಿಡ್ಕೊಂಡು ಓಡಿ, ಅಷ್ಟಕ್ಕೆ ಹಿಡ್ಕೊಂಡು ಹೊಡಿತಾ ಇದ್ದಾನೆ.
ಅಷ್ಟಕ್ಕೆ ಹಿಡ್ಕೊಂಡು ಹೊಡಿತಾ ಇದ್ದಾನೆ. ಹಾ, ಅಯ್ಯೋ ಶಿವನೇ, ಸುಳ್ಳು ಅಣ್ಣ, ಸುಳ್ಳು ಹೇಳ್ತಿದ್ದಾನೆ ಇವನು.
ಅಯ್ಯೋ ಶಿವನೇ, ಅಣ್ಣ ಸುಳ್ಳು ಹೇಳ್ತಾ ಇದ್ದಾನೆ ಇವನು, ಸುಳ್ಳು.
ಹಾ, ಅಷ್ಟೇ.
ತೊಲಗು ಅಂತ.
ನನ್ನಿಂದ ನೀನು ನಿನ್ನಿಂದ ನಾನು ಹಾಳಾಗ್ತಿದ್ದೀನಿ ಅಂತ ಹೇಳ್ದೆ.
ನಿನ್ನಿಂದ ನಾನು ಹಾಳಾಗ್ತಿದ್ದೀನಿ ಅಂತ ಹೇಳ್ದೆ.
ಹಾ, ನನ್ ಜೊತೆ ಸೇರಿದ್ರೆ ಇವನು ಹಾಳಾಗ್ತಾನಂತೆ. ಅವ್ರಿಗೆ ಅವ್ರಿಗೆ ಕಣ್ಣು ನೋಡು.
ನನ್ ಜೊತೆ ನನ್ ಜೊತೆ ಸೇರಿದ್ರೆ ಇವ್ನು ಹಾಳಾಗ್ತಾನಂತೆ, ಅದಕ್ಕೆ ನಾನು ತೊಲಗು, ಅದಕ್ಕೆ ನೀನು ತೊಲಗು ಅಂದೆ.
ಆ ಅದ್ ಅದಕ್ಕೆ ನಾನು ತೊಲಗು ಅಂದೆ. ಆಕ್ಷನ್ ಬಾಡಿ. ಹಾ, ನಿನ್ ಜೊತೆ ನಿನ್ನಿಂದ ನಾನು ಹಾಳಾಗ್ತಿದ್ದೀನಿ ಅಂದೆ.
ನಿನ್ನಿಂದ ನಾನು ಹಾಳಾಗ್ತಿದ್ದೀನಿ ಅಂದೆ.
ಹಾ ಹೇಳ್ಬಿಟ್ಟ, ನಿನ್ ಜೊತೆ ಸೇರಿದ್ರೆ ಹಾಳಾಗ್ತೀನಿ ಅಂದ.
ನಿನ್ ಜೊತೆ ಸೇರಿದ್ರೆ ಹಾಳಾಗ್ತೀನಿ ಅಂದ, ಅದಕ್ಕೆ ನಾನು ತೊಲಗು ಅಂದೆ.
ಅದು ಬಾಡಿ ಲ್ಯಾಂಗ್ವೇಜ್ ಸ್ವಲ್ಪ ಜಾಸ್ತಿ ಯೂಸ್ ಮಾಡು. ಫ್ರೀ ಆಗ್ಬೇಕು ಅಂತಂದ್ರೆ ಸ್ವಲ್ಪ ಫ್ರೀ ಆಗ್ಬೇಕು. ನಿನ್ ಜೊತೆ ಸೇರಿದ್ರೆ ಹಾಳಾಗ್ತೀನಿ ಅಂದ, ಅದಕ್ಕೆ ನಾನು ತೊಲಗು ಅಂದೆ.
पूरा दस किलो चोल मिल गई।
ನಿನ್ ಜೊತೆ ಸೇರಿದ್ರೆ ನಾನು ಹಾಳಾಗ್ತೀನಿ ಅಂದ, ಅದಕ್ಕೆ ತೊಲಗು ಅಂದೆ.
ಜಾಸ್ತಿ ಜಾಸ್ತಿ ಅದಕ್ಕೆ ತೊಲಗು ಅಂದೆ.
ಅದಕ್ಕೆ ತೊಲಗು ಅಂದೆ,
ಹಾ, ಹಿಂಗೆ ತೊಲಗು ಅಂದೆ.
ತೊಲಗು ಅಂದೆ.
ಹಾ, ನನ್ನಿಂದ ನಿನ್ನಿಂದ ನಾನು ಹಾಳಾಗ್ತಿದ್ದೀನಿ ಅಂದೆ.
ನಿನ್ನಿಂದ ನಾನು ಹಾಳಾಗ್ತಿದ್ದೀನಿ ಅಂದೆ.
ಹ್ಮ್, ಬಾಡಿ ಫ್ರೀ ಮಾಡ್ಕೋಬೇಕಂದ್ರೆ ಓವರ್ ಆಕ್ಟ್. ಹಾ ಸರ್, ಅದು ಆ ಕಡೆಯಿಂದ ಹಿಡಿಯೋದ್ರೆ ಏಯ್ ಅಂದ್ರೆ ಆ ಕಡೆಯಿಂದ ತಾನೇ ಟೂ ಶಾರ್ಟ್ ಹೇಳಿದ್ರು ಪರವಾಗಿಲ್ಲ. ಅಥವಾ ಅವ್ರದ್ದೊಂದು ರಿಯಾಕ್ಷನ್ ಕೊಟ್ಟು ಏಯ್ ನಾನು ಹಂಗ ನಾನು ಹಂಗಂತೀನ, ನಾನು ಹಂಗನ್ನ ಅಂತ ಹಂಗೆ ನಗ್ಬೇಡ. ಓಕೆ, ಪುನೀತ್ ತಳ್ಬಿಡು, ನಿನ್ನ ತಳ್ತೀನಿ. ಏಯ್ ನಾನು ಹಂಗನ್ನ ನಾನು ಹಂಗಂದೇನೋ ಆ ಅಂತ ನೀನಲ್ಲಿ ಅಷ್ಟೇ ಬಾ ಸರ್. ಆ ಕಡೆಯಿಂದ ಇವ್ರದ್ದು ಬೇಕಾದ್ರೆ ಒಂದು ರಿಯಾಕ್ಷನ್ ತಗೊಳ್ಳಿ ಮಧ್ಯದಲ್ಲಿ. ಹಾ, ರೆಡಿ ರೆಡಿ ಆಕ್ಷನ್.
ರೋಲಿಂಗ್
ಏಯ್ ನಾನ್ ಹಂಗೇನು ಅಂದೇನೋ?
ಏ ಅಷ್ಟೆಲ್ಲ ಮುಟ್ಟೋ ಬದಲು ಸಡ ಹಿಂಗ್ ಮುಟ್ತಾ ಇದ್ರೆ ಅವನಾದ್ರೂ ಬಿಡ್ತಾನಾ? ಸಡನ್ ಆಗಿ ನಾನು ಹಂಗಂದ್ರೆ ನಾನು ಹಂಗಂದ್ರೆ ಹಂಗ್ ಮುಟ್ಟೋ ಗೊತ್ತಾಗ್ಬಾರ್ದು.
ನಾನು ಅಂದೇನಾ?
ಹಾ ಹಂಗೆ ಅದೆಲ್ಲ ಮಾಡ್ ತೋರಿಸ್ತಾರೆ ನೋಡಿ.
ಅವನ್
ರೆಡಿ ರೋಲಿಂಗ್.
ರೆಡಿ ರೆಡಿ ನೋಡ್ತಾ ಇರಿ.
ಮಾಡೋದು ಒಂದ್ ಸ್ವಲ್ಪ ಅದೇ.
ಆಕ್ಷನ್.
ಏಯ್ ನಾನ್ ಹಂಗ ಅಂದೇನೋ ಅಂದೇನೋ?
ಏಯ್ ಯಾಕೋ ಮಗ ಬಿದೋಗಿರೋನು ಅವನು.
ಅಲ್ಲ, ನೀವು ನೀವು ಅಡ್ಡ ಆಯ್ತಲ್ಲ, ಅವನು ಅಡ್ಡ ನಿಂತ, ನೀವು ಬರಬೇಡಿ, ನೀವು
ನೀವು ಯಾಕೆ ಹೋಗ್ತೀರಿ? ನೀವು ಹೋಗ್ಬಿಡಿ.
ಅಯ್ಯ ಮೆತ್ತಿತ್ತಳ್ಳು ಮಗ ಬಿದೋಗ್ತಾನೆ.
ಬರಬೇಡಿ. ಇಲ್ಲ ಜಾಸ್ತಿ ತಳ್ಳು ಹೋಗು, ಏನಾಗಲ್ಲ.
ಏಯ್ ಬಿದೋಗ್ಬಿಡ್ತಾನೆ.
ಏಯ್ ಬಿದ್ದೋಗಲ್ಲ, ಹಿಂಗ್ ಮಾಡು. ಅಯ್ಯೋ ಅಯ್ಯೋ ಅಯ್ಯೋ.
ಓಕೆ ಮಗ, ಕಮಾನ್ ಮಾಡಿ. ಭಯಪ್ಪ ಹೀರೋ.
ಭಯ, ನೀವು ಭಯ ಪಟ್ರೆ ಆಗಲ್ಲ.
ಅಣ್ಣ
ಪುನೀತು ನೋಡೋಣ, ಏನ್ ಬರಲ್ಲ ನಿಂತ್ಕೊಂಡು ಹೊಡಿಯಕ್ ಹೋಗ್ತಾರೆ ತಳ್ಳು. ಹಾ, ನೀನ್ ಏನ್ ಡೈಲಾಗ್ ಹೇಳಿದೆ? ನಾನು ಹೇಳದ್ನಾ?
ಏಯ್ ನಾನ್ ಹಂಗಂದೇನೋ?
ಏಯ್ ನೀನೇ ಕಣ ಹಂಗಂದಿದ್ದು, ಹೋಗೋ ಹೋಗೋ. ಹಾ ಆ ಥರ ಸರ್ ಹಂಗೆ ಓಕೆ ಹ್ಮ್
ಓ ಹಾಂ,
ನೀನೇ ಕಣ ಅಂದಿದ್ದು.
ಅಂತ ಟಪ್ಪಂತ ತಳ್ಳು.
ಅವ್ನಿಗೆ ಹೆಂಗ್ ತಳದ್ನ ಡಬ್ಬಲ್ ತಳ ಮಗ.
ಆ ಇಲ್ಲ ಅವ್ನು ಬಿಡ್ತಾರೆ, ಏ ಹಿಂಗ್ ಬಂದ್ರು ಬರ ಇಲ್ಲ. ಓಕೆ ಹ್ಮ್ ಏಯ್ ನಿಂತ್ಕೊಳ್ರ, ನಾನು ನೋಡ್ತಾ ಇರ ಅವ್ರನ್ನ ನನ್ನ. ಹಾ ಬಾ.
ನಿನ್ನ
ಏಯ್ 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 ನಿಂತ್ಕೊಳ್ರ. ಹಾ ಇಬ್ರು ಸರಿ ಇದ್ದೀರಾ?
ಏಯ್ ನೀವಿಬ್ರು ಸರಿ ಇದ್ದೀರಾ?
ಅಲ್ಲ ಅಲ್ಲ, ಹಿಂಗೆ ಹಿಂಗೆ ನಿಂತ್ಕೊಳ. ಇಬ್ರು ಸರಿ ಇದ್ದೀರಾ? ಅಷ್ಟು ಮಾತ್ರ ತಗೊಳ್ಳಿ. ರೆಡಿ. ಸಡನ್ ಆಗಿ ಇದು ಮಾಡಿ ಅವ್ರನ್ನ. ಏಯ್ ನಿಂತ್ಕೊಳ್ಳ, ಇಬ್ರು ಸರಿ ಇದ್ದೀರಾ? ಮಾಡ್ಕೊಂಡಾನೆ ಹೋಗ್ತಿದ್ದಿದ್ದು. ಈಗ ಯಾಕೆ ನನ್ ಕಂಡ್ರೆ ನಿಂಗೆ ಎಷ್ಟೊಂದು ದ್ವೇಷ? ಹಂಗೂ ತಗೊಳ್ಳಿ, ದ್ವೇಷ ತಗೊಳ್ಳಿ. ಈಗ ಯಾಕೆ ನನ್ ಕಂಡ್ರೆ ನಿಂಗೆ ಅಷ್ಟೊಂದು ದ್ವೇಷ? ಹ್ಮ್ ನಿಮ್ ಜಗಳ ಬಿಡ್ಸೋಕೋದ್ರೆ ನನ್ ತಗೊಂಡ್ ಹೊಡಿತಾರೆ. ಅಲ್ಲ ಕಣ್ರ, ಐದು ವರ್ಷದಿಂದ ಇಬ್ರು ಒಟ್ಟಾಟಿಗೆ ನೇತಾಡ್ಕೊಂಡು ಹೋಗಿದ್ರಿ. ಆ ಈಗ ಏನು ಇವ್ ನನ್ ಕಂಡ್ರೆ ನಿಂಗೆ ದ್ವೇಷ? ಹಂಗೆ ಸ್ವಲ್ಪ ಇದು ರೆಡಿ ರೆಡಿ. ಅಲ್ಲ ಕಣ್ರ, ಹಾ
ರೋಲಿಂಗ್.
ನಿಮ್ ಜಗಳ ಬಿಡ್ಸಕ್ಕೋರೆ ನನಗ್ ತಗೊಂಡ್ ಹೊಡಿತಾರೆ.
ಹಾ ಹೌದು, ಆ ಇದ್ರಲ್ಲೇ ರೀ. ಆಕ್ಷನ್.
ಅಲ್ಲ
ಹೇಗೋ ಕೆಟ್ಟವನಾದ್ರಿಂದ ಹೇಳಿದ್ದಾರೆ.
ಆ
ಕ್ಯೂ ನಿಮ್ದು ಹೇಗೆ ನಿಂಗೆ ಹೇಗೆ ಯಾಕೆ ದ್ವೇಷ ಮಾಡ್ತಿದ್ಯಾ?
ಇಬ್ರು ಅಷ್ಟು ಪ್ರೀತಿ ಮಾಡ್ತಿದ್ರಿ, ಈಗ ನಾಯಿಗಳ ತರ ಕಿತ್ತಾಡ್ತಾ ಇದೀರಾ.
ಅಲ್ಲ ಅದಲ್ಲ ಅದಲ್ಲ ಅವ್ರದ್ದು ರಿಯಾಕ್ಷನ್.
ಅದಾದ್ಮೇಲೆ ಹಾ
ಹಾಂ, ಅವ್ರು ಹೇಳಿದ್ದಾರೆ. ಈಗ ನೋಡಿದ್ರೆ ಇವನನ್ ಕಂಡ್ರೆ ಯಾಕೆ ಅಷ್ಟೊಂದು ದ್ವೇಷ ನೋಡ್ತಾ ಇರಿ, ಯಾಕೆ ಅಷ್ಟೊಂದು ದ್ವೇಷ ನೋಡು ನೋಡು, ತಕ್ಷಣ ಮುಖ ನೋಡ್ಬೇಕು ಇಬ್ರನ್ನೊಬ್ರು. ರೆಡಿ, ಯಾಕಷ್ಟೊಂದು ದ್ವೇಷ? ಒಳ್ಳೆ
ಅಷ್ಟು ಪ್ರೀತಿ ಮಾಡ್ತಿದ್ರಿ, ಒಳ್ಳೆ ನಾಯಿಗಳ ತರ ಕಿತ್ತಾಡ್ತಾ ಇದೀರಾ.
ಅಲ್ಲ ನಾಯಿ ಹೇಳ್ಬಾರ್ದು ಆ ವರ್ಡ್, ಕೆಲವು ವರ್ಡ್ ಬಿಸಾಕ್ಬಾರ್ದು ಅಷ್ಟು ಬೇಗ.
ನಾಯಿ
ಹಾ ಹಂಗಲ್ಲ, ಅಲ್ಲೊಂದು ಸಂಕೋಚ.
ನಾಯಿಗಳ ತರ ಕಿತ್ತಾಡ್ತಾ
ಈಗ ನಿಮ್ಗೆ ಹೇಳ್ಬೇಕು ಲೋಫರ್ ಅಂತ ಅಷ್ಟೇ. ಆ ಒಂದು ಸ್ವಲ್ಪ ನೀನ್ ಒಳ್ಳೆ ಹೆಂಗಿದ್ಯಾ ಗೊತ್ತಾ, ಲೋಫರ್ ತರ ಇದೆಯಾ ಅಂದ್ರೆ ಹೇ ಆ ರಿಯಾಕ್ಷನ್ ಬೇಡ ಅನ್ನೋದು ಹೇಳಕ್ಕೆ ಮನ್ಸು ತಡಿಯಲ್ಲ.
ಟೈಮ್ ತಗೊಂಡು ಟೈಮ್ ತಗೊಂಡು ಆಮೇಲೆ ಹೊಡೆಯೋದು
ಅದು ಒಳ್ಳೆ ನಾಯಿಗಳ ತರ ಕಿತ್ತಾಡ್ತಿದ್ದೀರಾ, ಸ್ವಲ್ಪ ಲೇಟ್ ಅಷ್ಟೇ. ರೆಡಿ. ಸ್ಪೋರ್ಟ್ಸ್ ಅಲ್ಲಿ ಅಣ್ಣ, ಸ್ಪೋರ್ಟ್ಸ್ ಅಲ್ಲಿ ಫಸ್ಟ್ ಇದ್ದಾನೆ, ಫಸ್ಟ್.
ಅಣ್ಣ ಸ್ಪೋರ್ಟ್ಸ್ ಅಲ್ಲಿ ಫಸ್ಟ್ ಇರೋದು ಇವನು,
ಹಾ, ಅದಕ್ಕೆ ಕೊಂಬು ಬಾಲ ಬಂದಿರೋದು.
ಅದಕ್ಕೆ ಕೊಂಬು ಬಾಲ ಬಂದಿರೋದು,
ಬಾಲ ಅಲ್ಲ ಬಾಲ,
ಬಾಲ.
ಬಾಲ ಬಾಲ ಬಂದಿರೋದು.
ಬಾಲ ಬಂದಿರೋದು. ಹಾ, ನಿಂದೆ ಹೇಳ್ಕೊಂಡು ಹೇಳ್ಕೊಂಡು ಹಾ ಮಾನಿಟರ್ ಮಾಡಿ. ಮೊದ್ಲು ಒಟ್ಟಿಗೆ ಇದ್ವಿ ಅಣ್ಣ,
ಮೊದ್ಲು ಒಟ್ಟಿಗೆ ಇದ್ವಿ ಅಣ್ಣ, ಇವನು ಚೆನ್ನಾಗ್ ಓದ್ತಾನಂತ ಕೊಂಬ್ ಬಂದ್ಬಿಟ್ಟಿದೆ.
ಅಣ್ಣ ನನ್ಗೇನ್ ಸಂಬಂಧ ಇಲ್ಲ, ಇವನು ಸ್ಪೋರ್ಟ್ಸ್ ಅಲ್ಲಿ ಫಸ್ಟ್ ಇದ್ದೀನಿ ಅಂತ ಕೊಂಬು ಬಾಲ ಬಂದಿದೆ, ಎರಡು ಬಂದಿದೆ,
ಎರಡು ಬಂದಿದೆ. ಹಾ ಪುನೀತ್ ನಿಮಗೆ ಕೋಪದಲ್ಲೇ ಇರಿ. ಆಕ್ಷನ್.
ಅಣ್ಣ, ನಾವ್ ಮೊದ್ಲು ಒಟ್ಟಿಗೆ ಇದ್ವಿ, ಇವನು ಚೆನ್ನಾಗ್ ಓದ್ತಾನಂತ ಈಗ ಕೊಂಬ್ ಬಂದಿದೆ.
ರೆಡಿ ರೆಡಿ. ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ನಿಂದು. ಕೊಂಬು ಬಂದಿದೆ.
ಕೊಂಬ್ ಬಂದಿದೆ,
ಆ ಕೊಂಬು ಅನ್ನೋದ್ರ ಕೋಪದಲ್ಲಿ ಹೇಳೋ.
ಕೊಂಬು ಬಂದಿದೆ.
ಹಾ ನೋಡು, ಅಲ್ಲ ಕಾಣೋ ಹಲ್ಲು ಕಚ್ಚು.
ಕೊಂಬ್ ಬಂದಿದೆ,
ಕೊಂಬು ಬಂದಿದೆ ಹೇಳೋ, ಕೊಂಬು ಬಂದಿದೆ.
ಕೊಂಬು ಬಂದಿದೆ.
ಹಾ ಅದು ಕೋಪ. ರೆಡಿ ರೆಡಿ ನೋಡ್ತಾ ಇರಿ ಆಕ್ಷನ್. ಅಣ್ಣ
ಮೊದ್ಲು
ಅಣ್ಣ,
ಮೊದಲು ಮೊನ್ನೆ ಮೊದಲು ಒಟ್ಟಿಗೆ ಇದ್ವಿ ಅಣ್ಣ. ಆಕ್ಷನ್.
ಮೊದ್ಲು ಒಟ್ಟಿಗೆ ಇದ್ವಿ ಅಣ್ಣ, ಇವನ್ ಚೆನ್ನಾಗ್ ಓದ್ತಾನಂತ.
ನಾನು
ಸಿಂಗಿಂಗ್ ಅಲ್ಲಿ ಫಸ್ಟ್ ಪ್ರೈಸ್ ಬಂದಿದ್ದೀನಿ ನಾನು.
ಅಣ್ಣ ಇವ್ರಿಗೆ ಹೊಟ್ಟೆ ಉರಿ, ಇವನಿಗೆ ಅಣ್ಣ ಇವನಿಗೆ ಹೊಟ್ಟೆ ಉರಿ.
ಅಣ್ಣ ಇವ್ರು ಗೊಟ್ಟವ್ರಿ, ಅಣ್ಣ ಇವ್ರು ಗೊಟ್ಟವ್ರಿ,
ಹಾ ಫಾಸ್ಟ್ ಆಗಿ ಹೇಳು ಸ್ವಲ್ಪ.
ಅಣ್ಣ ಇವ್ರು ಗೊಟ್ಟವ್ರಿ.
ಹಾ ವಿಶ್ ಮಾಡಿದ್ದೀನಿ ನೋಡಿ ನಂಗೆ. ಓಪನ್ ಅಪ್.
ವಿಶ್ ಮಾಡಿದ್ಯಾ ನೀ ನನ್ಗೆ?
ಸಿಂಗಿಂಗ್ ಅಲ್ಲಿ ಫಸ್ಟ್ ಪ್ರೈಸ್ ಬಂದಿದ್ದೀನಿ.
ವಿಶ್ ಮಾಡಿದ್ಯಾ ನೀ ನನ್ಗೆ? ಸಿಂಗಿಂಗ್ ಅಲ್ಲಿ ಫಸ್ಟ್ ಪ್ರೈಸ್ ಬಂದಿದ್ದೀನಿ. ಅಣ್ಣ ಇವ್ನ್ಗೆ ಹೊಟ್ಟೆವ್ರಿ,
ಹಾ ಸ್ವಲ್ಪ ಕೈ ರಫ ಅಣ್ಣ ಇವ್ನಿಗೆ ಹೊಟ್ಟೆ ಉರಿ.
ಅಣ್ಣ ಇವ್ನ್ ಹೊಟ್ಟೆವ್ರಿ.
ಹಾ ಸರ್, ಕ್ಲೋಸ್ ಮಾತ್ರ ಕ್ಲೋಸ್ ಅಪ್ ಮಾತ್ರ ತಗೊಳ್ಳಿ.
ನಾ ಫಸ್ಟ್
ಅಚ್ಚಿ ಅದೆಲ್ಲ ನಿಂಗೆ ಇರೋದು. ಆಕ್ಷನ್.
ಛೀ, ಅದೆಲ್ಲ ನಿನ್ಗೆ ಇರೋದು. ಮುಖ ನೋಡಿದ್ರೇನೆ ಗೊತ್ತಾಗ್ತಿದೆ ಎಷ್ಟು ಹುಡ್ಕೊಂತಿದ್ಯಾ ಅಂತ.
ಹಾ ready ready, one more one more one more ready ready. Puneeth ಯಾವಾಗಲೂ ಅದು ಹಿಂಗೆ ನೋಡಬೇಕು, ಹಿಂಗೆ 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 ನೋಡಿದ್ರೆ ಟೂ ಶಾರ್ಟ್ ಅಂದ್ರೆ ನಾನು ಯಾಕೋ ನಿಂಗೆ ವಿಶ್ ಮಾಡಬೇಕು?
ಮಾಡ್ಬೇಕು? ನಾನ್ಯಾಕ ನಿಂಗೆ ವಿಶ್ ಮಾಡ್ಬೇಕು?
ಹಾ ಹಿಂಗೆ ಹಿಂಗೆ body two shot close up ಬಂದ್ರೆ ಹಿಂಗೆ, ಟೂ ಶಾರ್ಟ್ ಬಂದ್ರೆ ಹಿಂಗೆ. ನಾನು ಯಾಕೋ ನಿಂಗೆ ವಿಶ್ ಮಾಡಬೇಕು?
ನಾನ್ಯಾಕ ನಿಂಗೆ ವಿಶ್ ಮಾಡ್ಬೇಕು?
ಹಾ ವಿಶ್ ಮಾಡಬೇಕು. ಹಾ ನಿನಗೆ ಮ್ಯೂಸಿಕ್ ದೊಡ್ಡದಿರ್ಬೋದು, ನನಗೆ ಸ್ಪೋರ್ಟ್ಸೇ ದೊಡ್ಡದು.
ನಿನ್ಗೆ ಮ್ಯೂಸಿಕ್ ದೊಡ್ಡದಿರ್ಬೋದು, ನನ್ಗೆ ಸ್ಪೋರ್ಟ್ಸೇ ದೊಡ್ಡದು.
ಹಾ ಕ್ಯಾಮ್ರಾ ಅಲ್ಲಿರೋ ಥರನೇ ಹಿಂಗೆ ತಗೋಬೇಡ, ನನಗೆ ಸ್ಪೋರ್ಟ್ಸೇ ದೊಡ್ಡದು.
ನನ್ಗೆ ಸ್ಪೋರ್ಟ್ಸೇ ದೊಡ್ಡದು.
ಹ್ಮ್ ಸ್ಟೇಟ್ ಲೆವೆಲ್ಗೆ ಸೆಲೆಕ್ಟ್ ಆದಿ ಆಗಿದ್ದೀನಿ.
ಸ್ಟೇಟ್ ಲೆವೆಲ್ಗೆ ಸೆಲೆಕ್ಟ್ ಆಗಿದ್ದೀನಿ.
ಅವಾಗ ನೀನು ವಿಶ್ ಮಾಡ್ಬೋದಿತ್ತು, ಅವಾಗ ನೀನು ವಿಶ್ ಮಾಡಿದ್ಯಾ?
ಅವಾಗ ನೀನ್ ವಿಶ್ ಮಾಡಿದ್ಯಾ?
ಮಾಡ್ಬೇಕಿತ್ತು.
ಮಾಡ್ಬೇಕಿತ್ತು.
ಅಣ್ಣ ಮೂಲೆಯಲ್ಲಿ ನಿಂತು ಕದ್ದು ನೋಡ್ತಿದ್ದ
ಅಣ್ಣ ಮೂಲೆಯಲ್ಲಿ ನಿಂತು ಕದ್ದು ನೋಡ್ತಿದ್ದ.
ಹಿಂಗೆ. ಅಣ್ಣ ಮೂಲೆಯಲ್ಲಿ ನಿಂತು ಕದ್ದು ನೋಡ್ತಿದ್ದ.
ಅಣ್ಣ ಮೂಲೆಯಲ್ಲಿ ನಿಂತು ಕದ್ದು ನೋಡ್ತಿದ್ದ.
ಹಾ ಎಷ್ಟು ಬರುತ್ತೆ ಅಷ್ಟು ಹೇಳು. ಹ್ಮ್ ನಾನು ಯಾಕೆ ನಿಂಗೆ ವಿಶ್ ನಾನು ಯಾಕೆ ನಿಂಗೆ ವಿಶ್ ಮಾಡ್ಬೇಕು?
ನಾನ್ ಯಾಕೆ ನಿಂಗೆ ವಿಶ್ ಮಾಡ್ಬೇಕು?
ನಿನಗೆ ನಿನ್ ಮ್ಯೂಸಿಕ್ ದೊಡ್ಡದಿರ್ಬೋದು,
ನಿನ್ಗೆ ನಿನ್ ಮ್ಯೂಸಿಕ್ ದೊಡ್ಡದಿರ್ಬೋದು, ನನ್ಗೆ ನನ್ ಸ್ಪೋರ್ಟ್ಸೇ ದೊಡ್ಡದು.
ಅದ್ ನನ್ನ ಸ್ಪೋರ್ಟ್ಸೇ ದೊಡ್ಡದು.
ಸ್ಟೇಟ್
ಸ್ಟೇಟ್ ಲೆವೆಲ್ಗೆ ಸೆಲೆಕ್ಟ್ ಆಗಿದ್ದೀನಿ. ವಿಶ್ ಮಾಡಿದ್ಯಾ ನೀನ್ ನಂಗೆ?
ಸ್ಟೇಟ್ ಲೆವೆಲ್ಗೆ ಸೆಲೆಕ್ಟ್ ಆಗಿದ್ದೇನೆ. ವಿಶ್ ಮಾಡ್ದ ನನ್ಗೆ?
ಹಾ, ವಿಶ್ ಮಾಡ್ದ ನಂಗೆ? ವಿಶ್ ಮಾಡ್ಬೇಕಿತ್ತು ಅಣ್ಣ.
ವಿಶ್ ಮಾಡ್ಬೇಕಿತ್ತು.
ಮೂಲೆಯಲ್ಲಿ ಕೂತ್ಕೊಂಡು ಅಥವಾ ಮೂಲೆಯಲ್ಲಿ ನಿಂತ್ಕೊಂಡು
ಅಣ್ಣ ಮೂಲೆಯಲ್ಲಿ ನಿಂತ್ಕೊಂಡು ಕದ್ದು ನೋಡ್ತಿದ್ದ.
ಹಾ, ನಿಂದು ರಿಯಾಕ್ಷನ್ ಹೆಂಗಿರ್ಬೇಕು ಗೊತ್ತಾ? ನೋಡು, ರಿಯಾಕ್ಷನ್ ತುಂಬಾ ಮೀನು. ಹ್ಮ್, ಹೇಳು, ಸುಮ್ಮನೆ ನಿಲ್ಬಾರ್ದು. ಹಾ, ಇದು ನಾನು ನಾನು ಯಾಕೆ ನಿಂಗೆ ವಿಶ್ ಮಾಡ್ಬೇಕು?
ನಾನೇ ನಿಂಗೆ ವಿಶ್ ಮಾಡ್ಬೇಕು? ನಿನ್ಗೆ ನಿನ್ ಮ್ಯೂಸಿಕ್
ನಿಂಗೆ ನಿನ್ ಮ್ಯೂಸಿಕ್ ದೊಡ್ಡ, ನಂಗೆ ನನ್ನ ಸ್ಪೋರ್ಟ್ಸ್ ದೊಡ್ಡದು.
ನಿನ್ಗೆ ನಿನ್ ಮ್ಯೂಸಿಕ್ ದೊಡ್ಡದಾದ್ರೆ ನಿನ್ಗೆ ನಿನ್ ಮ್ಯೂಸಿಕ್ ದೊಡ್ಡದಾದ್ರೆ ನನ್ಗೆ ನನ್ ಸ್ಪೋರ್ಟ್ಸೇ ದೊಡ್ಡದು.
ನನ್ನ ನೋಡು,
ನಾನು ಸ್ಪೋರ್ಟ್ಸ್ಗೆ ಸ್ಟೇಟ್ ಲೆವೆಲ್
ನಾನು ಸ್ಟೇಟ್ ಲೆವೆಲ್ ಸ್ಪೋರ್ಟ್ಸ್ ಅಲ್ಲಿ ಸ್ಟೇಟ್ ಲೆವೆಲ್ ಸೆಲೆಕ್ಟ್ ಆಗಿದ್ದೀನಿ.
ಟಾಟಾ ಬಂದ್ಬಿಟ್ಟ. ಸ್ಟ್ರೈಟ್ ಹೋಗಿ ಲೆಫ್ಟ್ ಹೋಗಿ, ಆ ರೋಡ್ ಹೆಂಗ್ ಹೋಗುತ್ತೆ ಹಂಗೆ ಹೋಗ್ಬೇಕು, ಮೇನ್ ರೋಡಲ್ಲಿ.
ನಾನು ಸ್ಪೋರ್ಟ್ಸ್ ಅಲ್ಲಿ ಸ್ಟೇಟ್ ಲೆವೆಲ್ಗೆ ಸೆಲೆಕ್ಟ್ ಆಗಿದ್ದೀನಿ. ನೀನೇ ನೀನೇ ನಂಗೆ ವಿಶ್ ಮಾಡ್ದೆ?
ಇಲ್ಲೇ ಇದೆಯಲ್ಲ, ಹಿಂಗೆ ಹೋಗೋದಿತ್ತಲ್ಲ.
ಅಣ್ಣ ಇವನು ಮೂಲೆಯಲ್ಲಿ ನಿಂತ್ಕೊಂಡು
ನನ್ನ ಮುಖ ನೋಡು,
ಹಾಂ.
ಅಣ್ಣ ಇವ್ನು ಮೂಲೆಯಲ್ಲಿ ನಿಂತ್ಕೊಂಡು ಕದ್ದು ನೋಡ್ತಿದ್ದ.
ಈ ತರ ಹೋಗ್ಬೇಕು ಕೋಪದಲ್ಲಿ, ಆಯ್ತಾ? ಪ್ಲೈನ್ ಇರ್ಬಾರ್ದು, ಆಟಿಟ್ಯೂಡ್ ರಿಯಾಕ್ಷನ್ ಮುಗಿಸ್ಕೊಳ್ಳೋ ತರ ಇದ್ದೀರಾ.
ಇದ್ದೀರಾ? ಉಗಿಸ್ಕೊಳ್ಳೋ ತರ ಇದ್ದೀರಾ?
ಹಾ, ಓ ಇದಾ ಪ್ರಾಬ್ಲಮು?
ಉಗಿಸ್ಕೊಳ್ಳೋ.
ಹಾ, ಓ ಇದಾ ಪ್ರಾಬ್ಲಮು? ನೀನ್ ಕೆಟ್ಟವನ ನೀನ್ ಕೆಟ್ಟವನ ಅಂತ ನಿಮ್ ನಿಮ್ಗಳಿಗೆ ಗೊತ್ತಿರುತ್ತೆ. ಹಾ, ನೀವೆಲ್ಲ ಮಕ್ಳೇನ್ರು, ನಾಲ್ಕು ಜನ ನಿಮ್ಮನ್ನ ನೋಡಿ ಕಲಿಬೇಕು, ನಾಲ್ಕು ಜನ ನಿಮ್ಮನ್ನ ನೋಡಿ ಕಲಿಬೇಕು. ಉಗಿಸ್ಕೊಳ್ಳೋ ತರ ಇದ್ದೀರಾ. ಓ ಇದಾ ನಿಮ್ ಪ್ರಾಬ್ಲಮು?
ಓ, ಇದ ನಿಮ್ ಪ್ರಾಬ್ಲಮ್.
ಹ್ಮ್, ನೀನ್ ಕೆಟ್ಟ, ಹಾ,
ನೀನ್ ತಪ್ಪು, ನೀನ್ ಕೆಟ್ಟವನ ನೀನ್ ಕೆಟ್ಟವನ ಅಂತ ನಿಮ್ಮ ಇಬ್ರು ಗೊತ್ತಿರ್ಬೇಕು ಅಂತಾರ ಗೊತ್ತಿರುತ್ತೆ.
ನಿಮ್ಮಿಬ್ರಿಗೆ ಗೊತ್ತಿರುತ್ತೆ. ಹಾ ಹಾ
ಇದ ಓ ಇದ ನಿಮ್ ಪ್ರಾಬ್ಲಮ್. ನೀನ್ ಕೆಟ್ಟವನ ನೀನ್ ಕೆಟ್ಟವನ ನಿಮ್ಮಿಬ್ರಿಗೆ ಗೊತ್ತಿರ್ತದೆ.
ಹಾ, ಮಕ್ಳ ನೀವು ನಾಲ್ಕು ಜನ ಸ್ವಲ್ಪ ಬಗ್ಗೆ ನಾಲ್ಕು ಜನ ನಿಮ್ಮನ್ನ ನೋಡಿ ಕಲಿಬೇಕು.
ಆ ಆಮೇಲೆ ನೆಕ್ಸ್ಟ್ ನಾಲ್ಕು ಮಕ್ಕಳ ನೀವು ನಾಲ್ಕು ಜನ ನಾಲ್ಕು ಜನ ನಿಮ್ಮನ್ನ ನೋಡಿ ಕಲಿಬೇಕು. ನೀವು ನಾಲ್ಕು ಜನ ನೋಡಿ ನಿಮ್ಮನ್ನ ಕಲಿಬೇಕು. ಉಗಿಸ್ಕೊಳಂಗ್ ಮಾಡ್ತೀರಲ್ಲ,
ನಾ ನಾಲ್ಕು ಜನ ನಿಮ್ಮನ್ನ ನೋಡಿ ಕಲಿಬೇಕಲ್ಲ, ನಾಲ್ಕು ಜನ ನೋಡಿ ಕಲಿಬೇ
ನಿಮ್ಮನ್ನ ನೋಡಿ ಕಲಿಬೇಕು.
ನಿಮ್ಮನ್ನ ನೋಡಿ ನಾಲ್ಕು ಜನ ಕಲಿಬೇಕು. ಕಲಿ ಏ
ನಾಲ್ಕು ಜನ ನೋಡಿ ನಿಮ್ಮನ್ನ ಕಲಿಬೇಕು ಅಂತ ಹೇಳಿದ್ದು ನಿಮ್ಮಿಬ್ರಿಗೆ ಗೊತ್ತಿರ್ಬೇಕು.
ಮಕ್ಳು ಮಕ್ಳೇನ್ರೋ ನೀವು?
ಮಕ್ಕಳ ನೀವು ಮಕ್ಳೇನ್ರೋ ಮಕ್ಳೇನ್ರೋ ನೀವು
ಅದು ಸ್ವಲ್ಪ ಬೇರೆ ಥರ. ಹಾ, ರೆಡಿ ರೆಡಿ ರೆಡಿ. ಅಲ್ಲಿ ರಿಯಾಕ್ಷನ್ ಹಾಕೊಳ್ಳೋಣ ಒಂದು. ಬೇಡ, ಸ್ಟಾರ್ಟಿಂಗ್ ಬೇಡ.
ಬೇಡ.
ರೆಡಿ ರೆಡಿ.
ನಾಲ್ಕು ಜನ ನೋಡಿ ನಿಮ್ಮನ್ನ ಕಲಿಬೇಕು ಅಂತಿದ್ಯಾ, ಇಲ್ಲ ನಿಮ್ಮನ್ನ ನೋಡಿ ನಾಲ್ಕು ಜನ ಕಲಿಬೇಕು?
ನಿಮ್ಮನ್ನ ನೋಡಿ ನಾಲ್ಕು ಜನ ಕಲಿಬೇಕು.
ಸರಿ, ಉಗಿಸ್ಕೊಳ್ಳೋ ತರ ಇದೀರಾ.
ಉಗಿಸ್ಕೊಳ್ಳೋ ಥರ ಇದ್ದೀರಾ ಇಬ್ರಿಗೂ. ಆ ಇಬ್ರು ಮುಖನೂ ನೋಡಿ. ಆಕ್ಷನ್. ಓ ಇದಾ ನಿಮ್ಮ ಪ್ರಾಬ್ಲಮ್. ಆಕ್ಷನ್.
ಓ ಇದಾ ನಿಮ್ ಪ್ರಾಬ್ಲಮ್ಮು. ನೀನ್ ತಪ್ಪು ಮಾಡ್ದ ನೀನ್ ತಪ್ಪು ಮಾಡ್ದ ನಿಮ್ಮಿಬ್ರಿಗೆ ಗೊತ್ತಿರ್ಬೇಕು. ಮಕ್ಕಳ ನೀವು ನಾಲ್ಕು ಜನ ನೋಡಿ ನಿಮ್ಮನ್ನ ಕಲಿ ಸೊ ನಿಮ್ಮನ್ನ ನೋಡಿ ನಾಲ್ಕು ಜನ
ಏ ನಿಮ್ಮ ಆಯ್ತು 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 ಆಯ್ತು. ಫುಲ್ ಹೇಳ್ಬಾರ್ದು, ಹಂಗೆಲ್ಲ ಹೇಳ್ಬಾರ್ದು. ನೋಡಿ ಇವ್ನು ಬಾಯಿ ಮುಚ್ಕೊಂಡಿದ್ದಾನೆ, ಹೇಳ್ಬಾರ್ದು. ಟೆನ್ಷನ್ ನಮಗೂ ಆಗತ್ತೆ ಕಣೋ. ಇವಂದು ಈ ಈ ಬರ್ದವ್ರಿಗೆ ಏನು ಗೊತ್ತಾ ಟೆನ್ಷನ್.
ನಿಮ್ಮನ್ನ ನೋಡಿ ನಾಲ್ಕು ಜನ ಕಲಿಬೇಕು.
ಸ ಸ ಆರಾಮಾಗಿ ನಾವಿದ್ದೀವಿ ಹೇಳ್ಕೊಡಕ್ಕೆ, ಇವರಿದ್ದಾರೆ ಕಲಿಯಕ್ಕೆ, ಅವರಿದ್ದಾರೆ. ಪೇಷನ್ಸ್ ಹಂಗೆ ಹೇಳ್ಬಾರ್ದು ದೊಡ್ಡವ್ರಿಗೆ. ಹಾ, ಒಬ್ರನ್ನೊಬ್ರು ನೋಡಿ ಹೆಮ್ಮೆ ಪಡ್ರು. ಯಾಕೆ ದ್ವೇಷ ಕಟ್ಕೋತೀರಾ ನೋಡಿ, ಹೆಮ್ಮೆ ಪಡ್ರು.
ಒಬ್ರನ್ನೊಬ್ರು ನೋಡಿ ಒಬ್ರನ್ನೊಬ್ರು ನೋಡಿ ಹೆಮ್ಮೆ ಪಡ್ರೋ, ಯಾಕೆ ದ್ವೇಷ ಮಾಡ್ತೀರಾ?
ನೋಡ್ರೋ, ಎಷ್ಟೇ ದುಡ್ಡಿರ್ಲಿ, ಏನೇ ಹೆಸರು ಬರ್ಲಿ, ತಿನ್ನೋದು ಅನ್ನನೇ, ಚಿನ್ನ ಅಲ್ವಲ್ಲ.
ಎಷ್ಟೇ ದುಡ್ಡು ಎಷ್ಟೇ ದುಡ್ಡು ಎಷ್ಟೇ ದುಡ್ಡು ಬರ್ಲಿ, ಏನೇ ಹೆಸರಿರ್ಲಿ, ತಿನ್ನೋದು ಅನ್ನ ತಾನೆ, ಅನ್ನ ತಾನೆ, ತಿನ್ನೋದು ಅನ್ನ ತಾನೆ, ಚಿನ್ನ ಅಲ್ವಲ್ಲ.
ಎಷ್ಟೇ ದುಡ್ಡು ಬರ್ಲಿ, ಏನೇ ಹೆಸರಿರ್ಲಿ, ಅದನ್ನ ಬಿಡಿಸಿ ಹೇಳಿ, ತಿನ್ನೋದು ಅನ್ನ ತಾನೆ. ಹಾ, ಆತರ. ಅಣ್ಣ, ಇವನಿಗಿರೋಷ್ಟು ಕೊಬ್ಬು ಯಾರಿಗೂ ಇಲ್ಲ,
ಅಣ್ಣ ಇವ್ನ್ಗಿರೋ ಸ್ಕೋಪ ಯಾರಿಗೂ ಇಲ್ಲ.
ನಿನಗಿರೋಷ್ಟು ದುರಹಂಕಾರ ಯಾರಿಗೂ ಇಲ್ಲ.
ನಿನಗಿರೋಷ್ಟು ದುರಹಂಕಾರ ಯಾರಿಗೂ ಇಲ್ಲ.
ಏ ಯಾರಿಗೂ ಇಲ್ಲ, ಅವನು ತೋರಿಸ್ಬೇಡ.
ಏ ನಾನು ನೋಡಪ್ಪ, ಆ ಕಡೆ ನೋಡು.
ಹಾ, ನಿನಗಿರೋಷ್ಟು ದುರಂಕಾರ ಯಾರಿಗೂ ಇಲ್ಲ.
ನಿನ್ಗಿರಷ್ಟು ದುರಂಕಾರ ಯಾರಿಗೂ ಇಲ್ಲ.
ಹಾ, ಅಷ್ಟೇ. ರೆಡಿ.
ನಿಲ್ಲಿಸ್ರೋ.
ಹಾ, ನಿಲ್ಲಿಸ್ರು ಒಂದು ಹಿಂಗ್ ಮಾಡಿದ್ರು ಅವನು ಹಿಡ್ಕೊ, ಹೊಡಿಯೋಕೆ ಬಾ.
ನನಗೆ ಹೋಗಲ್ವ ಅಂತೀಯಾ?
ಅಲ್ಲ, ನೀನು ಹೇಳು ಹೇಳು ನಿನ್ನ ದುರಂಕ ಬೇಗ ಲಾಸ್ಟ್.
ನಿನ್ಗಿರಷ್ಟು ದುರಂಕಾರ ಯಾರಿಗೂ ಇಲ್ಲ, ಹೋಗಲ್ಲೇ.
ನನಗೆ ಹೋಗಲ್ಲ ಅಂತೀಯಾ?
ಏಯ್ ಏಯ್ ಯಾಕೋ ಹಂಗ?
ಯಾಕೋ?
ಹಾ, ಹಂಗ್ ಮಾಡು. ಹಾ, ಇವಳಿಗೂ ಅಲ್ಲಿ ಯಾಕೋ ಯಾಕೋ ಅದು ರೆಡಿ.
ನಾನು ಫಸ್ಟ್ ಹೇಳು.
ಸಾರಿ, ಫಾಸ್ಟ್ ಆಗ್ತದೆ. ಹ್ಮ್ ಹಾ, ಇವನಿಗಿರೋಷ್ಟು ಕೊಬ್ಬು ಯಾರಿಗೂ ಇಲ್ಲ.
ಅಣ್ಣ, ಇವನ್ಗಿರೋ ಕೊಬ್ಬು ಯಾರಿಗೂ ಇಲ್ಲ.
ನೀನು ಫಾಸ್ಟಾಗಿ ಹೇಳು. ನಿನ್ಗಿರೋಷ್ಟು ದುರಂಕಾರ ಯಾರಿಗೂ ಇಲ್ಲ.
ನಿನ್ಗಿರಷ್ಟು ದುರಂಕಾರ ಯಾರಿಗೂ ಇಲ್ಲ, ಹೋಗಲೇ.
ಓಕೆ,
ಏಯ್, ನನ್ನೇ ಹೋಗಲ್ಲ ಅಂತೀಯಾ?
ಏಯ್ ಯಾಕ್ರೋ ಯಾಕ್ರೋ?
ಯಾಕೋ ಅಂತ ತಗೋಬೇಡ. ಹಾ, ಯಾಕೋ ಅವಾಗೈತೆ. ಏಯ್, ಯಾಕ
ನೀ ಹೋಗಲ್ಲ ಅಂತೀಯಾ?
ಯಾಕ
ಏಯ್ ಆಗ್ತೀನಿ ನೋಡು.
ಹಾಗೆ ಇಟ್ಕೊಳ್ಳಿ ಇಟ್ಕೊಳ್ಳಿ ಅವನ.
ಅಣ್ಣ, ಇವನ್ಗಿರೋ ಕೊಬ್ಬು ಯಾರಿಗೂ ಇಲ್ಲ.
ತಕ್ಷಣ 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 ಜೋರು. ನಿನಗಿರೋಷ್ಟು ದುರಂಕಾರ ಯಾರಿಗೂ ಇಲ್ಲ, ಹೋಗಲಿ.
ಇವನ್ಗಿರೋ ದುರಂತ ಯಾರು
Ready ready action.
ಅಣ್ಣ, ಇವನ್ಗಿರೋ ಕೊಬ್ಬು ಯಾರಿಗೂ ಇಲ್ಲ.
ರೆಡಿ ರೆಡಿ ಕಾಣೋ, ಅಷ್ಟೆಲ್ಲ ಟೈಮ್ ಇಲ್ಲ.
ಫಾಸ್ಟಾಗಿ ಹೇಳ್ಬಿಡು ಅವ್ನು ಹೇಳಿದ ತಕ್ಷಣ.
ಫಾಸ್ಟ್ ಆಗಿ ಹೇಳ್ಬಿಡು. Ready action.
ಅಣ್ಣ, ಇವನ್ಗಿರೋ
ಹಾ ಸರ್, ಹಿಂಗ್ ಮಾಡ್ತಾರೆ. ಮರ್ಯಾದಿಲ್ವೇನ್ರ? ಇಲ್ವೇನ್ರ? ತಲೆ ಬಗ್ಸಿ ಕಿತ್ತಾಡ್ರ ಕಿತ್ತಾಡ್ರ ಮಾತ ಕಿತ್ತಾಡ್ಬೇಡಿ. ಏಯ್, ಕಿತ್ತಾಡ್ಬೇಡ್ರೋ ಕಿತ್ತಾಡ್ಬೇಡ್ರೋ, ಕಿತ್ತ ಸುಮ್ಮನೆ ಕಿತ್ತಾಡ್ರೋ ಕಿತ್ತಾಡ್ರ. ಏಯ್, ಕಿತ್ತಾಡ್ರ. ಕಿತ್ತಾಡ್ತಾರಂತೆ ಕಿತ್ತಾಡ್ತಾರಂತೆ ಅಂತ. ಏ, ಕಿತ್ತಾಡ್ಬೇಡ ನೀನು ನನ್ನ.
ಅಕ್ಕ ಜೋರ್ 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 ಫಾಸ್ಟ್ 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 ಮಳೆ ಬಂದು
ಹಾ ಹಾ, ಓ ಓಕೆ ಅಲ್ಲ ನಿಮಗೆ? ಓಕೆ ತಾನೆ? ಹಾಂ, ರೆಡಿ. ನೀವು ಓಕೆ ಅಂದರೆ ನನಗೆ ಈಸಿ, ಮೇಕಿಂಗೇ ಇಲ್ಲ.
ರೋಲಿಂಗ್.
Ready action. ಅಲ್ಲ, ಅವನು ಹಿಡ್ಕೊಂಡಿದ್ರಿ ಏನೋ ಕೋಪದಲ್ಲಿರೋ. ಏ, ನೀನು ಹಿಂಗಿರೋ, ಹಿಂಗಿದ್ದೆ ನೋಡು. ಆಕ್ಷನ್.
ನಿಲ್ಲಿಸ್ರೋ ನಿಲ್ಲಿಸ್ರೋ, ದೊಡ್ಡವನಂತ ಬೆಲೆನೇ ಇಲ್ವೇನ್ರೋ?
ಅಲ್ಲ, ದೊಡ್ಡವನು ಅಂತ ನಿಲ್ಲಿಸ್ರೋ. ದೊಡ್ಡವನು ಅಂತ ಇಲ್ಲಿದ್ದೀನಿ, ನನಗೂ ಮರ್ಯಾದೆ ಇಲ್ವಾ?
ಹಿಂಗಿರಿ ಕೈ.
ಕೈ ಹಿಂಗಿರಿ. ಹಾ,
ಅವ್ನು ಹೊಡ್ಯಕ್ಕೆ ಹೋಯ್ದ್ರಲ್ಲ ನೀನು. ಹಾಂ.
ಆಕ್ಷನ್.
ನಿಲ್ಲಿಸ್ರೋ ನಿಲ್ಲಿಸ್ರೋ, ದೊಡ್ಡವನಂತ ನಂಗೆ ಬೆಲೆನೇ ಇಲ್ವೇನ್ರೋ?
ಅಲ್ಲ, ದೊಡ್ಡವನು ಅಂತ ನಾನು ಇಲ್ಲಿದ್ದೀನಿ, ನಂಗೆ ಮರ್ಯಾದೆನೇ ಇಲ್ವಾ?
ದೊಡ್ಡವನಂತ ನಾನು ಇಲ್ಲಿದ್ದೀನಿ, ನಂಗೆ ಮರ್ಯಾದೆನೇ ಇಲ್ವೇನ್ರೋ?
ಹಾ, ಆಕ್ಷನ್. ಕೈ ಕೈ ಹಿಂಗಿತ್ತು, ಕಂಟಿನ್ಯೂಟಿ.
ನಿಲ್ಲಿಸ್ರೋ
ಆಕ್ಷನ್.
ನಿಲ್ಲಿಸ್ರೋ ನಿಲ್ಸಿ, ದೊಡ್ಡವನಂತ ನಂಗೆ ಬೆಲೆನೇ ಇಲ್ವೇನ್ರೋ?
ಅಲ್ಲ, ದೊಡ್ಡವನು ದೊಡ್ಡವನು ಅಂತ ನಾನು ಇಲ್ಲಿದ್ದೀನಿ, ನನಗೂ ಬೆಲೆ ಇಲ್ವಾ?
ದೊಡ್ಡವನಂತ ಬೆಲೆ, ದೊಡ್ಡವನಂತ ನಾನು ಇಲ್ಲಿದ್ದೀನಿ, ದೊಡ್ಡವನಂತ ನಾನು ಇಲ್ಲಿದ್ದೀನಿ, ನನಗೂ ಬೆಲೆ ಇಲ್ವೇನ್ರೋ?
ನನಗೂ ಮರ್ಯಾದೆ ಇಲ್ವಾ? ಅದಾದ್ರು ತಗೊಳ್ಳಿ. ಹಾ, ಮೇ ಮೇ ಇಲ್ವೇನ್ರೋ?
ಆಮೇಲೆ
ಏನ ಕಿತ್ತಾಡ್ತ ಏನ್ ಇವಾಗ?
ಏನೋ ಕಿತ್ತಾಡ್ತೀರಾ?
ಅಲ್ಲ, ಬುದ್ಧಿವಾದ ಹೇಳ್ದೆ ನಾನು ತಲೆಗೆ ಹೋಗಿಲ್ವಾ?
ಹಾ,
ದೊಡ್ಡವನು ಅಂತ ನಾನೊಬ್ಬ ಇಲ್ಲಿದ್ದೀನಿ, ನನಗೂ ಮರ್ಯಾದೆ ಇಲ್ವಾ? ಇಷ್ಟೊತ್ತು ಬುದ್ಧಿವಾದ
ಇಷ್ಟೊತ್ತು ಬುದ್ಧಿವಾದ ಹೇಳುತ್ತಲ್ಲ, ದೊಡ್ಡವನಿಗೆ ಬೆಲೆನೇ ಇಲ್ವಾ? ಅದೇ ಬರ್ತದೆ
ದೊಡ್ಡ
ದೊಡ್ಡ
ದೊಡ್ಡವನಂತ.
ಏ
ಏಯ್ ಹೇಳ್ಬೇಡವಾಗ, ನನಗೆ ಅದೇ ಕನ್ಫ್ಯೂಷನ್ ಆಗ್ತದೆ.
ಹೇಳ್ಬೇಡ.
ನನ್ನ ಭಾಷೆ ಹಂಗೆ, ನನ್ನ ಭಾಷೆ ನೀ ಕಲಿಬೇಡ.
ಇಲ್ಲ, ಭಾಷೆ ಕಲಿಬೇಡಲ್ಲ. ಅವನಿಗೂ ಏನು ಬೇರೆ ಹೇಳಿದ್ರೆ ಬರತ್ತಾ?
ಯಾರು
ಹೇಳ್ಬಾರ್ದು ಕಣೋ, ಬರುತ್ತೆ ಅವ್ರಿಗೆ. ನೀ ಟೆನ್ಷನ್ ತಗೋಬೇಡ, ಹಾರ್ಟ್ ಅಟ್ಯಾಕ್ ಆಗ್ಬಿಡುತ್ತೆ.
ದೊಡ್ಡವನಂತ ನೀ ಇಲ್ಲಿದ್ದೀನಿ, ನನಗೂ ಬೆಲೆ ಇಲ್ವಾ? ಕಿತ್ತಾಡ್ತೀರಾ?
ಅಲ್ಲ, ಬೆಲೆ ಇಲ್ವಾ?
ಕಿತ್ತಾಡ್ರಿ. ಹಾ, ಆಮೇಲೆ ಗ್ಯಾಪ್ ಕೊಟ್ಬಿಟ್ಟು ಕಿತ್ತಾಡ್ರೋ.
ಒಬ್ರಿಗೊಬ್ರು ತಲೆ ಬಗ್ಗಿ ಆಮೇಲೆ ಅಲ್ಲ ಕೋಪದಿಂದ. ಹಾ, ಏನ್ ಇವಾಗ? ಅಲ್ಲ, ಬೆಲೆ ಇಲ್ವಾ?
ಏನೋ ಇವಾಗ
ಬೆಲೆ ಇಲ್ವಾ? ಇಬ್ರು ನೋಡಿ ಗುರಾಯಿಸಿ.
ನೀವು ನೋಡಿ ಏನಿವಾಗ ಕಿತ್ತಾಡ್ಬೇಕಾ?
ಏನ್ ಇವಾಗ ಕಿತ್ತಾಡ್ಬೇಕಾ?
ನೋಡು ಅವರನ್ನ, ನೋಡು ಅವರನ್ನ.
ಏಯ್ ಕಿತ್ತಾಡ್ಬೇಕೇನ್ರ? ಕಿತ್ತಾಡ್ರ ಕಿತ್ತಾಡ್ರ
ಕಿತ್ತಾಡ್ರ ಕಿತ್ತಾಡ್ರ ಕಿತ್ತಾಡ್ರ ಹತ್ರ ಕಿತ್ತಾಡ್ರ ಕಿತ್ತಾಡಿ ಕಿತ್ತಾಡಿ ಕಿತ್ತಾಡಿ, ಸುಮ್ಮನೆ ಇರಿ.
ಕಿತ್ತಾಡ್ರ ಕಿತ್ತಾಡಿ
ಹಾ ಅಷ್ಟೇ, ನಗ್ಬೇಡಿ, ಬಿದ್ರೆ ಬೀಳತ್ತೆ, ರಕ್ತಿಂದ ಹೊಡಿತೀನಿ.
ಅಷ್ಟೇ.
ಹ್ಮ್ ಕಿತ್ತಾಡ್ರ. ಹಾ ನಾನೊಬ್ಬ ಹಾ ಹಾ ಕಿತ್ತಾಡ್ರ ಕಿತ್ತಾಡ್ರ.
ದೊಡ್ಡವನಂತ ನಾನು ಇಲ್ಲಿ ಇದೀನಿ, ನನಗೆ ಬೆಲೆನೇ ಇಲ್ವೇನ್ರ?
ಏಯ್ ಕಿತ್ತಾಡಲ್ಲ, ಲಾಸ್ಟಿಗೆ ಸಾರಿ ಕೇಳೋ, ಕೇಳೋ ಸಾರಿ,
ಆಯ್ತಾಯ್ತು, ಇಷ್ಟೊತ್ತು ಇಷ್ಟ ಕೇಳೋ ಸಾರಿ, ನೀನು ಕೇಳೋ ಸಾರಿ.
ಸಾರಿ ಕೇಳೋ. ಹಾ ಅವನೇ ಫಸ್ಟ್ ಕೇಳಲಿ, ಇವನೇ ಫಸ್ಟ್ ಕೇ ಅವನೇ ಫಸ್ಟ್ ಕೇಳಲಿ.
ಅವನೇ ಫಸ್ಟ್ ಕೇಳಿ.
ಅವನೇ ಫಸ್ಟ್ ಅಲ್ಲಿ.
ಮೈಕ್ ಇಲ್ಲ ಹಾಕೊಳ್ಳಿ.
ಇಂದು ಕರ್ಮ, ಇಬ್ರು ಒಟ್ಟಿಗೆ ಕೇಳಿ. ಹಾ ಅವನೇ ಕೇಳಿ, ನೀನೇ ಫಸ್ಟ್.
ಕರ್ಮ, ನೀವಿಬ್ರು ಒಟ್ಟಿಗೆ ಕೇಳ್ರ.
ಹಾ ನೋಡಿ, ಒನ್ ನೋಡ್ಕೊಂಡು ಮುಖ, ಸಾರಿ.
ಸಾರಿ.
ಹಾ ನಡೀರಿ ಮನೆಗೆ ಇವಾಗ.
ಹಾ ಅಷ್ಟೇ. ಹಾ ನಡೀರಿ ಮನೆಗೆ ಅಂತ ಹೋಗಿ ಇಬ್ರು ತಲೆ ಬಗ್ಗಿಸು, ನಡೀರಿ ಮನೆಗೆ. ನೀವು ನೋಡ್ಕೊಂಡು ಉಫ್ ಅನ್ನ ರೆಡಿ ಅಷ್ಟು.
ಇಷ್ಟೊತ್ತು ಬುದ್ಧಿಲ್ವೇನ್ರ?
ಮಲ್ಲ
ನನಗ್ ಮರ್ಯಾದೆ ಇದೆಯೇನ್ರ?
ನನ್ನ ಮರ್ಯಾದೆ ಇಲ್ಲ ಅಂದ್ಬಿಟ್ರೆ ಕಷ್ಟ.
ನನಗ್ ಬೆಲೆ ನನಗ್ ಬೆಲೆನೇ ಇಲ್ವಾ?
ನನ್ನ ನನಗೆ ಬೆಲೆನೇ ಇಲ್ವಾ? ನಿನ್ ಮರ್ಯಾದೆ ಇದೆಯನ್ರೋ ಅಂದ್ರೆ ಗೊತ್ತಾ?